ಅಭಿಮಾನ, ಪ್ರೀತಿ, ಭ್ರಾತೃತ್ವ, ವಾತ್ಸಲ್ಯ ಇವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿದೆ. ಇವತ್ತಿನ ದಿವಸ ನಾನು ಸಮಯದ ಅಭಾವದ ಮೂಲಕ ಬಹಳ ವೇಳೆಯನ್ನು ತಗೊಳ್ಳೋಕೆ ಹೋಗಿಲ್ಲ. ಒಂದು ಬಹಳ ಖುಷಿ ಅನಿಸ್ತು ಇವತ್ತಿನ ದಿವಸ. ಎರಡು ನಲಿಕಲಿ ಕೊಠಡಿಗಳನ್ನು ಉದ್ಘಾಟನೆ ಮಾಡಿ. ಯಾವತ್ತೂ ಒಂದು ಮಾತನ್ನ ಹೇಳಿದ್ರೆ ಅತಿಶಯೋಕ್ತಿ ಆಗದು. ಯಾವ ಪ್ರೈವೇಟ್ ಕಾನ್ವೆಂಟ್ ಸ್ಕೂಲನ್ನ ನಾವು ಇವತ್ತಿನ ದಿವಸ 50-60 ಸಾವಿರ ರೂಪಾಯಿ ಕೊಟ್ಟು ಹಚ್ತಾ ಇದೀವಿ, ಅದರಲ್ಲಿ ಕಮ್ಮಿ ಕಮ್ಮಿ ನಮ್ಮ ಕನ್ನಡ ಶಾಲೆ ಇಲ್ಲ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಇವತ್ತಿನ ದಿವಸ ಏನಂತಂದ್ರೆ ಶಿಕ್ಷಕರ ನಿರಂತರ ಪ್ರಯತ್ನ, ಅವರ ಪರಿಶ್ರಮ. ಯಾಕಂದ್ರೆ ಬಹಳಷ್ಟು ಮಕ್ಕಳಲ್ಲಿ ಒಬ್ಬ ಮಗನನ್ನ, ಒಬ್ಬ ಮಗುವನ್ನ ರಾಷ್ಟ್ರ ಶಿಲ್ಪಿಯಾಗಿ ಮಾಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ವಿದ್ಯೆ ಅವರಲ್ಲಿದೆ. ಅದಕ್ಕೆ ನಾವು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ. ನಾವೆಷ್ಟು IAS, KAS, ಇವತ್ತು ರಾಷ್ಟ್ರಪತಿ ಆದರೂ ಕೂಡ ಇವರನ್ನು ಗುರು ಅಂತಕ್ಕಂಥ ಭಾವನೆಯನ್ನ ನಾವು ಎಲ್ಲರೂ ಕೂಡ ಗುರುಗಳನ್ನು ನಾವು ಸ್ಮರಿಸ್ತಾ ಇದ್ದೀವಿ. ಇದೇ ರೀತಿ ನಿರಂತರವಾಗಿ ತಾವು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಿದ್ದೇವೆ. ತಾವು ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ತಾವು ಈ ಒಂದು ಯಾವುದೇ ಒಂದು ಇದಾಗಿರ್ಬೋದು, ಕಲಿಕೆಯಲ್ಲಿ ಆಗಿರ್ಬೋದು, ಮಗು ಯಾವುದೇ ಕಲಿಕೆಯಲ್ಲಿ ಹಿಂದುಳಿಬಾರದು, ಒಂದು ಉತ್ತಮವಾಗಿರ್ತಕ್ಕಂಥ ಅವರಿಗೆ ಪರಿಶ್ರಮವನ್ನು, ಸತತ ಪರಿಶ್ರಮವನ್ನು ಎಲ್ಲರಿಗೂ ಭ್ರಾತೃತ್ವದಿಂದ ತಾವು ನಿರೂಪಿಸಿ ಈ ಎಲ್ಲ ಮಕ್ಕಳಿಗೆ ಒಂದು ಉತ್ತಮವಾದ ತರಗತಿಯ ಮುನ್ನೋಟದತ್ತ ಒಯ್ದು ನಮ್ಮ ಇನ್ನೂ ಆಲ್ರೆಡಿ ನಮಗೆ ಲಾಸ್ಟ್ ಪ್ರೌಢಶಾಲೆ ಒಂದು ಪ್ರಶಸ್ತಿ ಪ್ರದಾನವನ್ನು ಪಡೆದುಕೊಂಡಿತ್ತು. ಮತ್ತೊಮ್ಮೆ ತಾವು ಈ ಪ್ರಯತ್ನ ಮಾಡಿ ಇನ್ನೂ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕೊಡಗಿಗೆ ಹೆಸರಾಗುವಂತಕ್ಕಂಥ ಆಶಾಭಾವವನ್ನು ವ್ಯಕ್ತಪಡಿಸ್ತಾ, ನನ್ನ ಸಹೋದರಿಯಾಗಿರ್ತಕ್ಕಂಥ ಎಲ್ಲ SDMC ಅಧ್ಯಕ್ಷರು, ಸದಸ್ಯರು ಬಹಳಷ್ಟು ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ನಾವು ಹೆಚ್ಚಿಗೆ ತಮಗೇನು ಬೇಕಾದರೂ ನಾವು ಸಹಕಾರವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ CR ಇರ್ತಕ್ಕಂಥ ಪರಮೇಶ್ವರ್ ಕೂಡ ಬಹಳಷ್ಟು ನಾವು ಬರೇ ಮಾತಾಡಿ ಹೋಗೋದಲ್ಲ, ಅವರು ರೂಮ್ ಲೆವೆಲ್ ಅಲ್ಲಿ ಯಾರು ಏನ್ ಮಾಡಬೇಕು, ಯಾವ ಶಿಕ್ಷಕರು ಯಾವ ವಿಷಯ ಬೋಧನೆಯಲ್ಲಿ ಹಿಂದುಳಿದ ಇದ್ದಾರೆ, ಯಾವ ಮಗು ಹಿಂದುಳಿದಿದೆ, ಯಾವ ರೀತಿ ನಾವು ಸಮಯಕ್ಕೆ ತಕ್ಕಂತೆ ಒಂದು ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳ ಅರ್ಪಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಈ ಒಂದು ಸಂದರ್ಭ, ಈ ಒಂದು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಂಘಟನೆಗಳ ನನ್ನ ವಂದನೆಯನ್ನು ಸಲ್ಲಿಸ್ತಾ ನನ್ನ ಭಾಷಣಕ್ಕೆ ಅಂತ್ಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ
ಮತ್ತೊಂದು ಈ ಸಂದರ್ಭದೊಳಗೆ ಎಲ್ಲ SDMC ಅವರು ಅದಿರಿ. ಈಗಾಗಲೇ ಬಹಳಷ್ಟು ವರ್ಷಗಳಿಂದ ನಮ್ಮ ಎಲ್ಲಾ ಕ್ಯಾಂಪಸ್ಸಿನ ಗುರುಗಳು, ಗುರುಮಾತೆಯರು ಬಹಳಷ್ಟು ಸರಿಯಾದ ಸಮಯಕ್ಕೆ ಆಗಮಿಸಿ ತಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಕ್ಕಳಿಗೆ ಒದಗಿಸುವಂತ ಬಂದಾರ. ಈ ವರ್ಷ ಶೈಕ್ಷಣಿಕ ವರ್ಷದಿಂದ KMS ಅಂತಕ್ಕಂಥ ಒಂದು ಆಪ್ ಬಂದೈತೆ.
ಪ್ರಕಾಶ್ ಮೊಬೈಲ್ ಆ್ಯಪ್ ಒಳಗ ಇನ್ ಟೈಮ್ ಒಳಗ ನಾವು ಈ ಒಂದು ಕ್ಯಾಂಪಸ್ ಒಳಗ ಬಂದು ಅವ್ರ ಫೇಸ್ ಫೋಟೋ ತೆಗೆದು ಅಟೆಂಡೆನ್ಸ್ ಹಾಕ್ಬೇಕು. ಇಡೀ ನಮ್ಮ ರಾಜ್ಯದೊಳಗ ಒಂದು ಪೈಲಟ್ ಆಗಿ ನಮ್ಮ ಗದಗ ಜಿಲ್ಲೆಯನ್ನ ಆಯ್ಕೆ ಮಾಡಿಕೊಂಡ್ರೆ, ಅದು ವಿಶೇಷವಾಗಿ ನಮ್ಮ ಗದಗ ಗ್ರಾಮೀಣ ವಲಯದೊಳಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರ ಒಂದು ಆಸಕ್ತಿಯಿಂದ ಬಹಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಇನ್ ಟೈಮ್ ಒಳಗ ಶಾಲೆ ಒಳಗಿದ್ದು ಪೂರ್ತಿ ಶಾಲಾ ಅವಧಿ ಮುಗಿಯುವವರೆಗೂ ಸಹಿತ ಒಂದು ಉತ್ತಮವಾಗಿರ್ತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡ್ಕೊಂತ ಬಂದ್ರ. ತಮ್ಮ ಗಮನಕ್ಕೆ ಈ ಒಂದು ವಿಷಯವನ್ನ ತರಲಿಕ್ಕೆ ನಾನು ಬಯಸ್ತೇನೆ. Thank you.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ.